ಉತ್ತರ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ಸಿನ ಕುಶಲಕರ್ಮಿ ವಿಭಾಗದ ಅಧ್ಯಕ್ಷರನ್ನಾಗಿ ನಮ್ಮ ಕಾಂಗ್ರೆಸ್ನ ಅತ್ಯಂತ ಹಿರಿಯರು ಮತ್ತು ಈ ಬೆಂಗಳೂರು ಭಾಗದಲ್ಲಿ ಅವರದೇ ಆಗಿರ್ತಕ್ಕಂಥ ಸಮುದಾಯ ಮತ್ತು ಈ ಕಸುಬುಗಳ ಬಗ್ಗೆ ಹೋರಾಟವನ್ನು ಮಾಡಿದ ಹಿನ್ನೆಲೆ ಇರತಕ್ಕಂಥ ನಮ್ಮ ರಾಮಚಂದ್ರರವರು ಈ ಒಂದು ಕುಶಲಕರ್ಮಿ ವಿಭಾಗಕ್ಕೆ ಉತ್ತರ ಜಿಲ್ಲೆಗೆ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡುವಲ್ಲಿ ನಮ್ಮ ಮಾಜಿ ಸಂಸದ ಆಗಿರ್ತಕ್ಕಂಥ ಎಲ್ ಹನುಮಂತನವರ ಒಂದು ಶಿಫಾರಸಿನ ಮೇರೆಗೆ ನಮ್ಮ ಮತ್ತು ನಮ್ಮ ಕಾ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಭಾಸ್ಕರಾಚಾರ್ಯ ಅವರ ಒಂದು ಮುಖಂಡತ್ವದಲ್ಲಿ ನಮ್ಮ ರಾಮಚಂದ್ರಾಚಾರ್ಯ ಅವರು
ವಾಜೀದ್ ವಾಜೀದ್ ಸರ್
ಮತ್ತು ನಮ್ಮ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಾಜೀದ್ ಅವರ ಒಂದು ಶಿಫಾರಸಿನ ಮೇರೆಗೆ ಈ ಒಂದು ಜಿಲ್ಲಾ ಕಾಂಗ್ರೆಸ್ಸಿನ ಕುಶಲಕರ್ಮಿ ವಿಭಾಗದ ಉತ್ತರ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ನಮ್ಮ ರಾಮಚಂದ್ರಾಚಾರ್ಯ ಅವರನ್ನು ನೇಮಕ ಮಾಡುವಲ್ಲಿ ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರಿಗೆ ಈಗಾಗಲೇ ಕೂಡ ತುಂಬ ಅನುಭವ ಇದೆ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಈ ಒಂದು ಕಾಯಕ ವರ್ಗಗಳ ಈ ಒಂದು ಕುಶಲಕರ್ಮಿಗಳನ್ನು ಸಂಘಟನೆ ಮಾಡುವಲ್ಲಿ ಮತ್ತು ಮುಂದಿನ ದಿನಗಳಲ್ಲಿ ನಡೀತಕ್ಕಂಥ ರಾಜ್ಯ ಸಮಾವೇಶಕ್ಕೆ ತಾವು ಹೆಚ್ಚಿನ ರೀತಿಯಾಗಿ ಶ್ರಮವಹಿಸ್ತೀರಂತ ಆಶಿಸ್ತಾ ಅವರಿಗೆ ಒಳ್ಳೇದು ಮಾಡಲಿ ಅಂತ.
ಜಿಲ್ಲಾಧ್ಯಕ್ಷ
ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ ಕುಶಲಕರ್ಮಿ ಇಲಾಖೆಯಲ್ಲಿ. ಇವತ್ತೇನು ಹೇಳ್ತೀರಾ ಸರ್?
ಅಣ್ಣವರ ಅಧ್ಯಕ್ಷತೆಯಲ್ಲಿ ಅವ್ರು ಯಾವುದು ಏನು ನಡೆಸ್ಬೇಕು ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ಹೇಳ್ತಾರೆ, ಅದು ಅಪ್ಪಣೆ ಮೇರೆಗೆ ನಾವು.